ಯಾವ ನವ ಜೋಡಿಯನ್ನು ನೋಡಿದ್ರು ಸಂತೋಷ. ಅಂಡ್ ತರುಣ್ ಮದುವೆ ಆಗ್ತಿರೋದು, ಸೋನಲ್ಗೆ ನಾವು ಮಹಾನಟಿ ಕಾರ್ಯಕ್ರಮ ಇತ್ತೀಚೆಗೆ ಜೊತೆಗೆ ಮಾಡಿದಾಗ ನನಗೆ ಬಹಳ ಇಷ್ಟ ಆಗ್ತಿತ್ತು. ತರುಣ್ ಪರ್ಸನಾಲಿಟಿನೇ one of the most sensible people ನಾನು ಮೀಟ್ ಮಾಡೋದಲ್ಲಿ. ಅಂಡ್ ಆ ಸೋನಲ್ ಕತೆ ಎಲ್ಲವೂ ನಾವು ಕೇಳಿದ್ವಿ. ಸೊ ಈ ಜೋಡಿನ ಈಗ ನೋಡೋಕ್ಕೆ ಬಹಳ ಬಹಳ ಖುಷಿ ಆಗ್ತಿದೆ. ಇಬ್ರು ಬಹಳ ಅದ್ಭುತವಾಗಿ ಕಾಣ್ತಿದ್ದಾರೆ. ಜೀವನದ ಎಲ್ಲ ಒಳ್ಳೆ ವಿಷಯಗಳು, ಎಲ್ಲ ಸುಂದರವಾದ ವಿಷಯಗಳು, ಹಿತವಾದ ವಿಷಯಗಳು ಆ ಜೋಡಿಗೆ ಸಿಗ್ಲಿ. I wish them everlasting happiness and joy and peace together. Thank you. Sudhir ಅವರು, ಆಫ್ಕೋರ್ಸ್ ಸುಧೀರ್ ಅವರು ನಮ್ಮೆಲ್ರಿಗೂ ಬಹಳ ಇಷ್ಟವಾದಂಥ ನಟರು. ಅವ್ರದ್ದೇ ಆದ ಒಂದು ಪ್ರತ್ಯೇಕವಾದ ಸ್ಟೈಲ್ ಇತ್ತು. ಅವರ ವ್ಯಕ್ತಿತ್ವ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಮಾಲತಿ ಅಮ್ಮ ಬಂದು ನಾನು 100 ಅಂತ ಒಂದು ಚಿತ್ರ ಮಾಡಿದೆ, ಅದರಲ್ಲಿ ಆಕ್ಟ್ ಮಾಡಿದ್ದಾರೆ. ನನ್ನ ವೀಕೆಂಡ್ ವಿತ್ ರಮೇಶ್ ಶೋ ಅಲ್ಲಿ ಆ ಶ್ರುತಿ ಎಪಿಸೋಡ್ ಅಲ್ಲಿ ಮಾಲತಿ ಅಮ್ಮ ಬಂದಿದ್ರು. ಅವ್ರು ಬಂದಿದ್ದ 5 ನಿಮಿಷದಲ್ಲಿ ಅವರ ನಗು, ಆ ಲೈವ್ಲಿನೆಸ್ ಎಲ್ಲ ಎಷ್ಟು ಇಷ್ಟ ಆಗ್ಬಿಟ್ಟಿದ್ದು ನನಗೆ ಅಂದ್ರೆ, ಮೇಡಮ್ ನಾನು ಏನೇ ಚಿತ್ರ ಮುಂದೆ ಮಾಡಿದ್ರು ನೀವು ಅದ್ರಲ್ಲಿ ಆಕ್ಟ್ ಮಾಡಬೇಕು ಅಂತ ಹೇಳಿದ್ದೆ. ಅದೇ ಥರ 100 ಮಾಡಿದಾಗ ನನ್ನ ತಾಯಿ ಪಾತ್ರ ಮಾಲತಿ ಅವರು ಮಾಡಿದ್ರು. ಹಾಗೆ ಅದ್ಭುತವಾದ ನಟಿ, ಇಡೀ ಕುಟುಂಬವೇ ಅವರು ಕಲೆಗೆ ಮಾಡಿರುವಂಥ ಸೇವೆ, ಆ ಎಲ್ಲ ಆಲ್ the goodness ಇವತ್ತು ಒಂದು ಅದ್ಭುತವಾದ ರೂಪದಲ್ಲಿ ತರುಣ್ ಸಿಕ್ಕಿದೆ. ಈ ನವಜೋಡಿಗೆ ಮತ್ತೊಮ್ಮೆ ನನ್ನ ಬೆಸ್ಟ್ ವಿಶಸ್. Thank you. ಯಾವ ನವ ಜೋಡಿಯನ್ನು ನೋಡಿದ್ರು ಸಂತೋಷ. ಅಂಡ್ ತರುಣ್ ಮದುವೆ ಆಗ್ತಿರೋದು, ಸೋನಲ್ಗೆ ನಾವು ಮಹಾನಟಿ ಕಾರ್ಯಕ್ರಮ ಇತ್ತೀಚೆಗೆ ಜೊತೆಗೆ ಮಾಡಿದಾಗ ನನಗೆ ಬಹಳ ಇಷ್ಟ ಆಗ್ತಿತ್ತು. ತರುಣ್ ಪರ್ಸನಾಲಿಟಿನೇ one of the most sensible people ನಾನು ಮೀಟ್ ಮಾಡೋದಲ್ಲಿ. ಅಂಡ್ ಆ ಸೋನಲ್ ಕತೆ ಎಲ್ಲವೂ ನಾವು ಕೇಳಿದ್ವಿ. ಸೊ ಈ ಜೋಡಿನ ಈಗ ನೋಡೋಕ್ಕೆ ಬಹಳ ಬಹಳ ಖುಷಿ ಆಗ್ತಿದೆ. ಇಬ್ರು ಬಹಳ ಅದ್ಭುತವಾಗಿ ಕಾಣ್ತಿದ್ದಾರೆ. ಜೀವನದ ಎಲ್ಲ ಒಳ್ಳೆ ವಿಷಯಗಳು, ಎಲ್ಲ ಸುಂದರವಾದ ವಿಷಯಗಳು, ಹಿತವಾದ ವಿಷಯಗಳು ಆ ಜೋಡಿಗೆ ಸಿಗ್ಲಿ. I wish them everlasting happiness and joy and peace together. Thank you. Sudhir ಅವರು, ಆಫ್ಕೋರ್ಸ್ ಸುಧೀರ್ ಅವರು ನಮ್ಮೆಲ್ರಿಗೂ ಬಹಳ ಇಷ್ಟವಾದಂಥ ನಟರು. ಅವ್ರದ್ದೇ ಆದ ಒಂದು ಪ್ರತ್ಯೇಕವಾದ ಸ್ಟೈಲ್ ಇತ್ತು. ಅವರ ವ್ಯಕ್ತಿತ್ವ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಮಾಲತಿ ಅಮ್ಮ ಬಂದು ನಾನು 100 ಅಂತ ಒಂದು ಚಿತ್ರ ಮಾಡಿದೆ, ಅದರಲ್ಲಿ ಆಕ್ಟ್ ಮಾಡಿದ್ದಾರೆ. ನನ್ನ ವೀಕೆಂಡ್ ವಿತ್ ರಮೇಶ್ ಶೋ ಅಲ್ಲಿ ಆ ಶ್ರುತಿ ಎಪಿಸೋಡ್ ಅಲ್ಲಿ ಮಾಲತಿ ಅಮ್ಮ ಬಂದಿದ್ರು. ಅವ್ರು ಬಂದಿದ್ದ 5 ನಿಮಿಷದಲ್ಲಿ ಅವರ ನಗು, ಆ ಲೈವ್ಲಿನೆಸ್ ಎಲ್ಲ ಎಷ್ಟು ಇಷ್ಟ ಆಗ್ಬಿಟ್ಟಿದ್ದು ನನಗೆ ಅಂದ್ರೆ, ಮೇಡಮ್ ನಾನು ಏನೇ ಚಿತ್ರ ಮುಂದೆ ಮಾಡಿದ್ರು ನೀವು ಅದ್ರಲ್ಲಿ ಆಕ್ಟ್ ಮಾಡಬೇಕು ಅಂತ ಹೇಳಿದ್ದೆ. ಅದೇ ಥರ 100 ಮಾಡಿದಾಗ ನನ್ನ ತಾಯಿ ಪಾತ್ರ ಮಾಲತಿ ಅವರು ಮಾಡಿದ್ರು. ಹಾಗೆ ಅದ್ಭುತವಾದ ನಟಿ, ಇಡೀ ಕುಟುಂಬವೇ ಅವರು ಕಲೆಗೆ ಮಾಡಿರುವಂಥ ಸೇವೆ, ಆ ಎಲ್ಲ ಆಲ್ the goodness ಇವತ್ತು ಒಂದು ಅದ್ಭುತವಾದ ರೂಪದಲ್ಲಿ ತರುಣ್ ಸಿಕ್ಕಿದೆ. ಈ ನವಜೋಡಿಗೆ ಮತ್ತೊಮ್ಮೆ ನನ್ನ best wishes. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.